ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನ ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು. ಬರೆದಿರೋದು ಡಾಕ್ಟರ್ ಶ್ವೇತಾ BC ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ಯಾವುದು ನೋಡೋಣ. ಚಾಪ್ಟರ್ನ ಹೆಸರು ಕುತೂಹಲವನ್ನು ಬೆನ್ನಟ್ಟಿ. ಕ್ಯೂರಿಯಾಸಿಟಿ ಹಿಂದೆ ಓಡಿ ಬೆನ್ನಟ್ಟಿ ಅಂತ ಹೇಳ್ತಿದ್ದಾರೆ. ಯಾವುದ್ರ ಬಗ್ಗೆ ಕ್ಯೂರಿಯಾಸಿಟಿ, ಯಾವುದ್ರ ಹಿಂದೆ ಬೆನ್ನಟ್ಟಬೇಕು ನೋಡೋಣ. ನಿಮಗೆ ಅದ್ಯಾವುದೋ ಒಂದು ವಿಷಯದ ಮೇಲೆ ಇಲ್ಲಿಲ್ಲದ ಉತ್ಸಾಹ. ನಿಮ್ಮ ಜೀವನದಲ್ಲಿ ನಿಮಗೆ ಯಾವ ವಿಚಾರದ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇದೆ, ಉತ್ಸಾಹ ಇದೆ ಅಂತ ಫಸ್ಟು ಫೈಂಡ್ ಔಟ್ ಮಾಡಿ. ಅದು ಒಂದೇ ನಿಮ್ಮ ಬದುಕನ್ನು ಆರಿಸಿಕೊಂಡು ಬಿಟ್ಟಿದೆ, ಸಾರಿ ಆವರಿಸಿಕೊಂಡು ಬಿಟ್ಟಿದೆ. ಆ ಒಂದು ವಿಚಾರದ ಬಗ್ಗೆನೇ ನೀವು ಜಾಸ್ತಿ ಯೋಚನೆ ಮಾಡ್ತಿದ್ದೀರಾ ಲೈಫಲ್ಲಿ ಅಂತ ಅನ್ಕೊಳ್ಳಿ. ಆ ವಿಚಾರ ಯಾವುದು? ಹೀಗೆ ಆವರಿಸಿಕೊಂಡ ವಿಷಯ ಮನೆಯಲ್ಲಿ, ಮನದಲ್ಲಿ, ಬದುಕಿನಲ್ಲಿ ಸ್ಥಿರವಾಗಿ ಬಿಟ್ಟಿದೆ. ನೀವು ಏನೇ ಮಾಡಿದ್ರು ಕೂಡ, ನೀವೇನೇ ಕೆಲಸ ಮಾಡ್ತಿದ್ರು ಕೂಡ, ನೀವೆಷ್ಟೇ ಬ್ಯುಸಿ ಇದ್ರೂ ಕೂಡ ಈ ವಿಚಾರ, ಕೆಲವೊಂದು ವಿಚಾರಗಳನ್ನ ನಿಮಗೆ ಯಾವಾಗಲೂ ಅದರಲ್ಲೇ ಜೀವಿಸ್ತಾ ಇರ್ತೀರಾ. ಇದು ಹೆಂಗೆ ಅಂದರೆ, ಕುಂತ್ರು ನಿಂತ್ರು ನಿಂದೆ ಏನು, ಕುಂತ್ರು ನಿಂತ್ರು ನಿಂದೆ ಧ್ಯಾನ, ಜೀವಕ್ಕಿಲ್ಲ ಸಮಾಧಾನ ಅಂತ ಒಂದು ಹಾಡು ಬರುತ್ತಲ್ಲ, ಅದು ಪ್ರೀತಿಯಲ್ಲಿ ಹೇಳ್ತಾರೆ. ಬಟ್ ಕೆಲಸದ ವಿಚಾರ, ಜೀವನದ ವಿಚಾರ ಅಂತ ಬಂದಾಗ ನೀವು ಕೂತ್ಕೊಳ್ಳಿ, ನಿಂತ್ಕೊಳ್ಳಿ, ಟ್ರಾವೆಲ್ ಮಾಡಿ, ಮಲ್ಕೊಳ್ಳಿ, ಎದ್ದೋಳಿ, ಬೆಳಗ್ಗೆ ಎದ್ದು ಮಲ್ಗು, ಎಲ್ಲದ್ರ ಮಧ್ಯ, ಊಟ ತಿಂಡಿ ಎಲ್ಲದ್ರ ಮಧ್ಯ ಯಾವುದೋ ಒಂದು ವಿಷಯ ನಿಮ್ಮ ಲೈಫ್ನ ಆವರಿಸ್ಕೊಂಡಿರುತ್ತೆ. ಆ ವಿಷಯ ಯಾವುದು, ಯಾವುದ್ರ ಬಗ್ಗೆ ನಿಮ್ಗೆ ಉತ್ಸಾಹ ಇದೆ, ಯಾವುದ್ರ ಮೇಲೆ ನಿಮಗೆ ತುಂಬ ಇಂಟ್ರೆಸ್ಟ್ ಇದೆ, ರಿಪೀಟೆಡ್ಲಿ ನಿಮ್ಗೆ ಅದು ಬೇಕು, ಅದು ಬೇಕು, ಅದು ಮಾಡ್ಬೇಕು, ಅದು ಮಾಡಬೇಕು ಅಂತ ಅನ್ನಿಸ್ತದೆ ಅನ್ನೋದನ್ನ ಒಂದ್ಸಲ ಗಮನ ಕೊಟ್ಟು ನೋಡ್ಕೊಳ್ಳಿ. ಪಾಸಿಟಿವ್ ಆಗಿ ಲೈಫಲ್ಲಿ ಬೆಳೆಯೋ ವಿಚಾರ, ಕಿತ್ತಾಡೋದು, ಜಗಳ, ಮನ್ಸಿಗೆ ಯಾರೋ ಅಂದಿರೋದು ಬಗ್ಗೆ ಬರೀ ಉತ್ಸಾಹ ಅಲ್ಲ, ಇನ್ನೊಬ್ಬರ ಲೈಫ್ನ ತಿಳ್ಕೊಬೇಕು ಅನ್ನೋ ಉತ್ಸಾಹ ಅಲ್ಲ, ಇನ್ನೊಬ್ಬರ ಲೈಫಲ್ಲಿ ಏನು ನಡೀತಿದೆ ಅಂತ ತಿಳ್ಕೊಬೇಕು ಅನ್ನೋ ಉತ್ಸಾಹ ಅಲ್ಲ, ಗಾಸಿಪ್ ಮಾಡೋ ಉತ್ಸಾಹ ಅಲ್ಲ, ಸುಮ್ಮನೆ ತಿರುಗೋದು, ಟ್ರಾವೆಲ್ ಮಾಡೋದು, ಅಂದರೆ ಎಲ್ಲಿ ಬೇಕಲ್ಲಿ ಹೋಗೋದು, ಟೈಮ್ ಇದೆ ಅಂತ ಟೈಮ್ ಸ್ಪೆಂಡ್ ಮಾಡೋದು, ಈ ಉತ್ಸಾಹಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಜೀವನದಲ್ಲಿ ಅಭಿವೃದ್ಧಿ ಆಗೋ ಯಾವುದೋ ಒಂದು ವಿಚಾರದ ಬಗ್ಗೆ ನಿಮಗೆ ಯಾವುದೋ ಉತ್ಸಾಹ ಇರಬೇಕು ಯಾವುದೋ ವಿಚಾರದಲ್ಲಿ. ಈಗ ಚಿಕ್ಕದ್ರಿಂದ ಇತ್ತು ನನಗೆ, ಬಟ್ ಈಗ ಮದುವೆ ಆದಮೇಲೆ ಅಥವಾ ಮಕ್ಕಳಾದಮೇಲೆ ಅಥವಾ ಕೆಲಸದ ಬ್ಯುಸಿಯಲ್ಲಿ, ಬಿಸ್ನೆಸ್ ಬ್ಯುಸಿಯಲ್ಲಿ ನಾನು ಅದೆಲ್ಲ ಮರ್ತಿದ್ದೀನಿ ಅಂತ ನಿಮ್ಗೆ ಅನ್ಸ್ಬೋದು. ಆ ಉತ್ಸಾಹ ಯಾವುದು ಅನ್ನೋದನ್ನ ಫೈಂಡ್ ಔಟ್ ಮಾಡಿ. ನಾನು ಆಮೇಲೆ ನಿಮ್ಗೆ ಎಕ್ಸಾಂಪಲ್ ಕೊಡ್ತೀನಿ, ನಿಮಗೆ ಗೊತ್ತಾಗುತ್ತೆ, ಆಯ್ತಾ? ಹೀಗೆ ಒಂದು ವಿಷಯ ನಿಮ್ಮಲ್ಲಿ ಸ್ಥಿರವಾಗಿದೆ ಅಂದ್ರೆ ಅದು ನಿಮಗೆ ಕಾನ್ಸ್ಟೆಂಟಾಗಿ ನಿಮ್ಮ ಒಳಗಡೆ ಹೋಗ್ಬಿಟ್ಟಿದೆ. ನೀವೇನೇ ಮಾಡಿದ್ರು ನಿಮ್ಮ ಒಳಗಡೆ ಆ ಒಂದು ಅಂಶ ಕುತ್ಕೊಂಡ್ಬಿಟ್ಟಿದೆ. ಆ ಅಂಶ ಯಾವುದು ಅಂತ ನೋಡ್ಕೊಳ್ಳಿ. ಹೀಗೆ ಒಂದು ವಿಷಯ ನಿಮ್ಮಲ್ಲಿ ಸ್ಥಿರವಾಗಿ ಬಿಟ್ಟಿದೆ ಅನ್ನೋದಾದ್ರೆ ಆ ಒಂದು ಬದುಕಿನಲ್ಲಿ ಅನೇಕ ಅವಕಾಶಗಳನ್ನು ಕಳೆದುಕೊಂಡು ಬಿಡ್ತೀರಿ. ಅಂದ್ರೆ ನೀವು ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡಬೇಕು, ನಾ ಇದನ್ನೇ ಮಾಡ್ಬೇಕು, ಇದನ್ನೇ ಮಾಡ್ಬೇಕು, ಇದನ್ನೇ ಮಾಡಬೇಕು ಅಂತ ತುಂಬ ಅನ್ಕೊಂಡು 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 ಇದೆ ನನ್ನ ಜೀವನ, ಇದೆಲ್ಲ ಇದ್ರಲ್ಲೇ ಇದ್ರಲ್ಲೇ ಅಂತ ಅನ್ಕೊಂಡು ಅನ್ಕೊಂಡು ಎಷ್ಟು ಅವಕಾಶಗಳನ್ನ ನೀವು ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ ಕೂಡ. ಅದ್ರ ಬಗ್ಗೆ ಕೂಡ ಗಮನ ಇರಲಿ ಅಂತ ಹೇಳ್ತಿದ್ದಾರೆ. ಫಾರ್ ಎಕ್ಸಾಂಪಲ್ ಏನ್ ಗೊತ್ತಾ, ತುಂಬಾ ಜನ ಈ ಮಿಸ್ಟೇಕ್ ಮಾಡುವಂಥದ್ದು ಏನಂದ್ರೆ ಪ್ಯಾಷನ್ ಅಂತ ಹೋಗ್ತಾರೆ. ಓಕೆ, ಪ್ಯಾಷನ್, ನನ್ಗೆ ಇದ್ರ ಮೇಲೆ ಪ್ಯಾಷನ್ ಇದೆ, ಪ್ಯಾಷನ್ ಇದೆ, ಪ್ಯಾಷನ್ ಇದೆ ಅಂತ. That's fine, passion ಇರಲಿ, ಬಟ್ ಲೈಫ್ ಕಮಿಟ್ಮೆಂಟ್ಸ್ ಕೂಡ ನಾವು ನೋಡ್ಕೋಬೇಕಾಗತ್ತೆ. ಓಕೆ, ಫಾರ್ ಎಕ್ಸಾಂಪಲ್ ನನಗೆ ಗೊತ್ತಿರುವಂತಹ ಫ್ರೆಂಡ್ ಒಬ್ಬರು ಮೂವಿ ಇಂಡಸ್ಟ್ರಿ, ಫಿಲಿಮ್ ಇಂಡಸ್ಟ್ರಿ ಮೇಲೆ ತುಂಬ ಆಸಕ್ತಿ. ಫಿಲಿಮ್ ಇಂಡಸ್ಟ್ರಿಲಿ ಏನಾದ್ರು ಮಾಡಬೇಕು ಮಾಡಬೇಕು ಮಾಡಬೇಕು, ನಾನು ಡೈರೆಕ್ಟ್ ಮಾಡಬೇಕು, ನಾನು ಹೀರೋ ಮಾಡಬೇಕು ಅಂತ ಬಹಳ ವರ್ಷಗಳಿಂದ ಸತತ ಪ್ರಯತ್ನ ಮಾಡ್ತಾನೇ ಇದ್ದಾರೆ, ಮಾಡ್ತಾನೇ ಇದ್ದಾರೆ, ಹುಡುಕ್ತಾನೇ ಇದ್ದಾರೆ, ಸ್ಟೋರಿ ಮಾಡೋರ್ನ ಮೀಟ್ ಮಾಡಿ, ಬಟ್ ಏನೂ ಆಗಿಲ್ಲ. ಹತ್ತತ್ರ ಒಂದು 15 ವರ್ಷದಿಂದ ಅವರು ಕೆಲಸನೂ ಮಾಡ್ತಾ ಇಲ್ಲ, ಜಾಬ್ಗೂ ಹೋಗ್ತಾ ಇಲ್ಲ, ದುಡಿತಾನೂ ಇಲ್ಲ, ಬರೀ ಸಿನಿಮಾ ಇಂಡಸ್ಟ್ರಿ ಮೇಲೆ ಬಿಲೀಫ್ ಇಟ್ಕೊಂಡು ಅದರಿಂದನೇ ಹೋಗ್ತಾ ಇದ್ದಾರೆ. ಹೋಗ್ಲಿ ಚಿಕ್ಕ ಪುಟ್ಟ ಆ್ಯಕ್ಟಿಂಗ್ ಕೂಡ ಮಾಡಕ್ಕೆ ಹೋಗ್ತಾ ಇಲ್ಲ ಕೂಡ. ಓಕೆ, ಇದನ್ನೇ ಮಾಡಬೇಕು ಅಂತ ಅಂದ್ಕೊಂಡು ಅವರ ಮನೆಯ ಸಿಚುಯೇಷನ್ ಹೇಗಿದೆ ಅಂದರೆ ಬಹಳ ಕಷ್ಟದಲ್ಲಿದ್ದಾರೆ ಇವಾಗ. ಅಂದರೆ ಅವ್ರಿಗೆ ಕಮಿಟ್ಮೆಂಟ್ಸ್, ಮನೆ ಕಮಿಟ್ಮೆಂಟ್ಸ್ನ ನಿಭಾಯಿಸೋಕ್ಕಾಗ್ತಾ ಇಲ್ಲ. ಆ 15 ವರ್ಷದ ಹಿಂದೆ ಚಿಕ್ಕವರು, ತೊಂದರೆ ಇರಲಿಲ್ಲ, ಜವಾಬ್ದಾರಿಗಳು ಜಾಸ್ತಿ ಇರಲಿಲ್ಲ, ಪೇರೆಂಟ್ಸ್ ದುಡಿತಾ ಇದ್ರು. ಈಗ ಪೇರೆಂಟ್ಸ್ಗೆ ಏಜ್ ಆಗಿದೆ. 15 ವರ್ಷದ ಹಿಂದೆ ಅಂದರೆ ಇಮ್ಯಾಜಿನ್ ಮಾಡಿ, ನನಗಿಂತ ಸೀನಿಯರ್. ಸೊ ಈಗ ಅವ್ರ ಜೀವನದಲ್ಲಿ ದುಡಿಬೇಕಾಗಿದೆ. ಇವತ್ತು 36-40 ವರ್ಷ ಆದರೂ ಕೂಡ ಅವರು ದುಡಿತಾ ಇಲ್ಲ ಅಂತ ಅಂದರೆ ಮನೆ ಪರಿಸ್ಥಿತಿ ಏನಾಗಬಹುದು? ಇವತ್ತು ಅವ್ರ ತಂದೆ ತಾಯಿ ಇಬ್ರಿಗೂ ಏನು ವರ್ಕ್ ಇಲ್ಲ, ಕೆಲಸ ಇಲ್ಲ ಈಗ. ಓಕೆ, ಈಗ ಅವ್ರ ಮನೆ ನಿಭಾಯಿಸೋದು ಹೇಗೆ, ಮನೆಯ ಪರಿಸ್ಥಿತಿ ಹೇಗಿರುತ್ತೆ ಇವಾಗ? ಅಂದರೆ ನಾವು ಏನೋ ಆಗಬೇಕು ಅಂತ ಅಂದ್ಕೊಂಡು ನಾವು ಅದನ್ನೇ ಜೀವಿಸ್ಬೇಕು. ಹೌದು, ಇದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಕ್ಕೆ, ಲಾ ಆಫ್ ಅಟ್ರಾಕ್ಷನ್ ಮಾಡೋದಕ್ಕೆ ಆ ಒಂದು ವಿಷಯನ ಆವರಿಸ್ಕೊಂಡು ಬಿಡಬೇಕು, ಆವಾಗ ನಾವು ಅದು ನಮ್ಮ ಜೀವನದಲ್ಲಿ ಅದಾಗುತ್ತೆ. ಇವೆಲ್ಲವೂ ಸತ್ಯ, ಇದೆಲ್ಲ ಮಾಡಬೇಕು. ಆದರೆ ಫ್ಯಾಕ್ಟ್ ಕೂಡ ನಾವು ನೋಡಬೇಕು. ಅಂದರೆ ಜೊತೆ ಜೊತೆಯಲ್ಲಿ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ದುಡ್ಕೊಂಡು ಕೆಲಸನೂ ಮಾಡಿಕೊಂಡು, ನಾವು ಸಂಪಾದನೆನೂ ಮಾಡಿಕೊಂಡು ಜೊತೆಗೆ ನಮ್ಮ ಪ್ಯಾಷನ್ಗೆ ವರ್ಕ್ ಮಾಡಬೇಕಾಗತ್ತೆ. ಒಂದು 5-10 ವರ್ಷ ನಾನು ಮಾಡಿದ್ದೀನಿ, ಓಕೆ, ಈಗ ನನ್ನೆಲ್ಲ ಪ್ರಯತ್ನಗಳು ಆಗಿದೆ, ಈಗ ನಾನು ಪ್ರಯತ್ನದ ಜೊತೆಯಲ್ಲಿ ದುಡಿತೀನಿ ಅನ್ನೋ ಮೈಂಡ್ಸೆಟ್ ಬರಬೇಕು.
ತುಂಬ ಜನ ಇವತ್ತು ಫಿಲಮ್ ಇಂಡಸ್ಟ್ರಿಯಲ್ಲಿ ಇರೋರು ಸೈಡಲ್ಲಿ ಒಂದು ಬಿಸ್ನೆಸ್ ಮಾಡಿಕೊಂಡು ಲೈಫಲ್ಲಿ ಸ್ವಲ್ಪ ಪ್ಯಾಸಿವ್ ಇನ್ಕಮ್ನ ಮಾಡಿಕೊಂಡು ಮೂವಿ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡೋರಿದ್ದಾರೆ. ಒಂದ್ಸಲ ಸೀರಿಯಲ್ ಸಿಕ್ಕಿದ್ಮೇಲೆ ನೆಕ್ಸ್ಟ್ ಟೈಮ್ ಅವ್ರಿಗೆ ಸೀರಿಯಲ್ ಸಿಗಲ್ಲ ಆಪರ್ಚುನಿಟಿ ಅಂತ ಟೈಮಲ್ಲಿ ಅವ್ರು ಬಿಸ್ನೆಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ, ಅದನ್ನೇ ನಂಬ್ಕೊಂಡಿಲ್ಲ. ಹಾಗೆ ನಾವು ನಮ್ಮ ಜೀವನದಲ್ಲಿ ಇದನ್ನೇ ಮಾಡ್ತೀನಿ, ಇದನ್ನೇ ಮಾಡ್ತೀನಿ, ಇದು ಬಿಟ್ಟು ಬೇರೆ ಮಾಡಲ್ಲ ಅಂತ ತಪ್ಪು ನಿರ್ಧಾರಗಳನ್ನ ತಗೊಂಡು ಲೈಫ್ನ ಹಾಳು ಮಾಡ್ಕೊಬಾರ್ದು. ಜೊತೆ ಜೊತೆಯಲ್ಲಿ ಮಾಡಬೇಕು, ಪ್ಯಾಷನ್ನ ಹಾಳು ಮಾಡ್ಕೊಬಾರ್ದು. ಇದಕ್ಕೆ ಒಬ್ರು ಆಂಟ್ರಪ್ರನರ್ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಅಂದರೆ, 10 ವರ್ಷ ಜಾಬ್ ಮಾಡಿ ನೀವೇನು ದುಡಿತೀರಾ ಅದರಲ್ಲಿ 10% ಅಮೌಂಟು 10 ಇಯರ್ಸ್ ಸೇವ್ ಮಾಡಿ ಅಥವಾ ಅದನ್ನೆಲ್ಲಾದರೂ ಇನ್ವೆಸ್ಟ್ ಮಾಡಿ ಬೆಳೆಯೋ ಥರ ಎವ್ರಿ ಮಂತು 10 ವರ್ಷ ಆದಮೇಲೆ ನಿಮ್ಮ ಪ್ಯಾಷನ್ಗೆ ಅಂತ ನೀವು ದುಡಿಯೋಕೆ ಅಂತ ಅದನ್ನು ಇಡಿ. ಅದರಿಂದ ನಿಮಗೆ ಪ್ಯಾಸಿವ್ ಇನ್ಕಮ್ ಕ್ರಿಯೇಟ್ ಆಗೋ ತನಕ, ಸಫಿಷಿಯಂಟ್ ಇನ್ಕಮ್ ಕ್ರಿಯೇಟ್ ಆಗೋ ತನಕ ಸೈಡಲ್ಲಿ ಒಂದು ಪಾರ್ಟ್ ಟೈಮ್ ಜಾಬಲ್ಲಾದರೂ ಇರಿ, ನಿಮ್ಮ ಫ್ಯಾಮಿಲಿಗಳಲ್ಲಿ ಎಫೆಕ್ಟ್ ಆಗದೇ ಇರೋ ರೀತಿ. ಆಗ ನೀವು ಯಾರ ಹತ್ರನೂ ಬ್ಲೇಮ್ ಮಾಡಿಸ್ಕೊಳ್ದೆ, ಯಾರ ಮುಂದೆನೂ ಕೈ ಚಾಚದೆ ನೀವೇ ಇಂಡಿಪೆಂಡೆಂಟ್ ಆಗಿ ಬಿಸ್ನೆಸ್ನ ಕಟ್ಟಬಹುದು. ಲಾಸ್ ಆದರೂ ಅದು ನಿಮ್ಮದೇ ಆಗಿರುತ್ತೆ, ಹಾಗಾಗಿ ಯಾರಿಂದನೂ ನಿಮಗೆ ಅವಮಾನ ಆಗಲ್ಲ ಅನ್ನೋದನ್ನ ಒಬ್ಬರು ಆಂಟ್ರಪ್ರನರ್ ಹೇಳಿರೋದನ್ನ ನಾನೊಂದು ಇಂಟರ್ವ್ಯೂ ಅಲ್ಲಿ ನೋಡಿದ್ದೆ. ಸೊ ಹಾಗಾಗಿ ನಾವು ಏನೋ ಮಾಡ್ತೀವಿ ಹೌದು, ಬಟ್ ಅದನ್ನ ಫೋಕಸ್ ಮಾಡೋದ್ರ ಜೊತೆಗೆ, ಅದರಲ್ಲೇ ಜೀವನ ಮಾಡೋದ್ರ ಜೊತೆಗೆ, ಅದನ್ನ ಅಚೀವ್ ಮಾಡೋದ್ರ ಜೊತೆಗೆ ಸೈಡಲ್ಲಿ ಒಂದು ಸೋರ್ಸ್ ಇಟ್ಕೊಳ್ಳೋದು ಒಳ್ಳೆಯದು. ಇಲ್ಲ ಅಂದ್ರೆ ನೀವು ನಿಮಗೆ ಸಿಗೋ ಅವಕಾಶಗಳನ್ನ ಕಳ್ಕೊಂಡ್ಬಿಡ್ತೀರಾ ಅಂತ ನಾನು ಹೇಳ್ತೀನಿ ಆಮೇಲೆ. ಓಕೆ, ಹಾಗೆ ಕೆಲವೊಮ್ಮೆ ಕುತೂಹಲವನ್ನು ಅನುಸರಿಸುವುದರಿಂದ ಅದೇ ಕುತೂಹಲ ನಿಮ್ಮನ್ನು ಉತ್ಸಾಹದ ಹಾದಿಗೆ ತೆರೆದುಕೊಳ್ಳುವಂತೆ ಮಾಡುತ್ತೆ. ಹಾಗಾಗಿ ಯಾವುದೋ ಒಂದು ವಿಚಾರದ ಉತ್ಸುಕತೆಗಾಗಿ ಒತ್ತಡಕ್ಕೊಳಗಾಗಬೇಡಿ. ಯಾವುದೋ ಒಂದು ವಿಚಾರದಲ್ಲಿ ನಂಗೆ ಉತ್ಸಾಹ ಇದೆ ಅಂತ ಹೇಳ್ಬಿಟ್ಟು ಒತ್ತಡ, ಪ್ರೆಷರ್ ಮಾಡ್ಕೋಬೇಡಿ. ಅನೇಕ ಕೆಲಸಗಳಲ್ಲಿ ಚಿತ್ತ ತೊಡಗಿಸಿ ಮತ್ತು ಇನ್ನಾದರೂ ಕೂಡ ಸದಾ ಹೊಸ ವಿಚಾರಗಳನ್ನು ಹುಡುಕುವ ಪ್ರಯತ್ನದಲ್ಲಿರಿ. ಅದರ ಬಗ್ಗೆ ವಿಮರ್ಶೆ ಬೇಡ. ಎಲ್ಲರಿಗೂ ಅವರದ್ದೇ ಆದ ವಿಭಿನ್ನ ದಾರಿಗಳಿವೆ. ಹಾಗಿದ್ದರೆ ಇಂದು ನೀವು ಯಾವ ವಿಷಯದ ಬಗ್ಗೆ ಕುತೂಹಲದಿಂದ ಇದ್ದೀರಾ? ಇದರಲ್ಲಿ ಎರಡು ವಿಚಾರನ ಪಟಾಪಟ್ ಅಂತ ತಿಳ್ಕೊಂಡ್ಬಿಡೋಣ. ಹೇಗೆ ಅಂದ್ರೆ, ಈಗ ನಾನು ಒಂದು ಬಿಸ್ನೆಸ್ ಮಾಡ್ತಾ ಇದ್ದೆ, ಈಗಲೂ ನನ್ನ ಹಸ್ಬೆಂಡ್ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ, ನನ್ನ ಕೈಲಾಗಿದ್ದ ಸಪೋರ್ಟ್ ನಾನು ಮಾಡ್ತಾ ಇದ್ದೀನಿ. ಆ್ಯಂಡ್ ಏನು ಗೊತ್ತಾ, ಎಷ್ಟೋ ವರ್ಷಗಳ ಕಾಲ ನಾನು ಸುಮಾರು ಒಂದು 10 ಇಯರ್ಸ್ ಅಂತ ಅನ್ಕೊಳ್ಳಿ, 10 ವರ್ಷ ನಾನು ಅದೇ ಫೀಲ್ಡ್ ನನ್ನ ಲೈಫ್ ಅಂತ ಅನ್ಕೊಂಡು, ಅದೇ ಎಲ್ಲಾನು ಅಂತ ಅನ್ಕೊಂಡು, ಅದರಲ್ಲೇ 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 ಅಂತಲೂ ಹೋಗಿದ್ದು ಉಂಟು. ಆದರೆ ಪ್ರೆಷರ್ ಆಗ್ತಾ ಇತ್ತು, ದುಡ್ಡು ಬರ್ತಾ ಇತ್ತು, ಎಲ್ಲ ಆಗ್ತಾ ಇದೆ, ಬಟ್ ಸ್ಟಿಲ್ ಉತ್ಸಾಹನೂ ಹಾಗೇ ಇದೆ. ಎಲ್ಲರದು ಅವ್ರದ್ದೇ ಅವ್ರದ್ದೇ ಆದಂತಹ ದಾರಿ ಇರುತ್ತೆ ಅಂತ ಇದೆಯಲ್ಲ, ಹಾಗೆ ನನ್ನ ಉತ್ಸಾಹ ಬರುವಂಥ, ನನ್ನಲ್ಲಿ ಒಳಗಡೆ ಆವರಿಸ್ಕೊಂಡಿರೋ ವಿಚಾರ ಯಾವುದು ಅಂತ ಬಂದಾಗ, ನಾನು ನಾಲೆಜ್ ಸ್ಪ್ರೆಡ್ ಮಾಡಬೇಕು, ಸ್ಪಿರಿಚುವಲ್ ನಾಲೆಜ್ ಅವಶ್ಯಕತೆ ಇದೆ. ಜನ ನೋವಲ್ಲಿದ್ದಾರೆ, ಜನ ಎಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ಬದುಕ್ತಾ ಇದ್ದಾರೆ, ಭಾವನೆಗಳಲ್ಲಿ ವೀಕ್ ಆಗಿದ್ದಾರೆ.
ಎಲ್ಲರೂ ಬಿಸ್ನೆಸ್ ಮಾಡ್ತಾ ಇದ್ದಾರೆ, <clears throat> ಆದರೆ ಜನಗಳ ಭಾವನೆಗಳಿಗೆ ಯಾರು ಸ್ಪಂದಿಸ್ತಾ ಇದ್ದಾರೆ? ನಾನು ಯಾಕೆ ಇದನ್ನೇ ಪ್ರೊಫೆಷನ್ ಆಗಿ ತಗೋಬಾರ್ದು? ಡಾಕ್ಟರ್ಗಳು ಸೊಸೈಟಿಗೆ ಬೇಕು, ಪೊಲೀಸ್ ಸೊಸೈಟಿಗೆ ಬೇಕು, ಹಾಗೆ ನಮ್ಮಂಥವರು ಕೂಡ ಸೊಸೈಟಿಗೆ ಬೇಕಲ್ವಾ? ಈ ಥರ ನನ್ನ ಬಗ್ಗೆ ನಾನು ತುಂಬ ಡೀಪಾಗಿ ಡಿಗ್ ಮಾಡಿ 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 ನನ್ನ ಬಿಸ್ನೆಸ್ ಮಾಡೋದ್ರ ಜೊತೆಗೆ ನನ್ನ ಕಲಿಕೆಯನ್ನು ಸ್ಟಾರ್ಟ್ ಮಾಡಿದೆ. <clears throat> First mentality related ಟ್ರೈನಿಂಗ್ಸ್ಗಳನ್ನು attend ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ವರ್ಕ್ಶಾಪ್ಸ್ಗಳನ್ನು ಅಟೆಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ನನ್ನ ಮೆಂಟ್ಯಾಲಿಟಿ ಅಂದರೆ ಒಂದು ಡೇರಿಂಗ್ ಹೇಗಿರಬೇಕು, ಹೇಗೆ ಎದುರಿಸ್ಬೇಕು ಸೊಸೈಟಿನ, ಈ ರೀತಿ ನಾನು ಕಲಿತಾ ಹೋದೆ. ಅದಾದ ಮೇಲೆ ನಾನು ರೇಖಿ ಎಂಟ್ರಿ ಆದಾಗ ಫುಲ್ ಮಾಸ್ಟರ್ಸ್ ಕಂಪ್ಲೀಟ್ ಮಾಡ್ಕೊಬೇಕಾದ್ರೆ ಆಧ್ಯಾತ್ಮದ ಎಜುಕೇಷನ್ನ ತಗೊಳ್ತಾ ಹೋದೆ. ಓಕೆ, ತುಂಬ ಈಸಿ ಇದೆ ಜೀವನ, ನಮ್ಮ ಲೈಫು, ಕರ್ಮ, ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋದೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದಾಗ ನನಗೆ ಇಲ್ಲ, ನಾನು ಇನ್ನೊಂದು ಸ್ವಲ್ಪ ಕಲಿಬೇಕು, ನ್ಯೂರೋ ಸೈನ್ಸ್ ಬಗ್ಗೆ ಕಲಿಯೋಣ ಅಂತ NLP ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದಾಗ ಇಲ್ಲ, ಇನ್ನೇನೋ ಇದೆ, ಇದಕ್ಕೂ ಮೀರಿದ್ದೇನೋ ಇದೆ, ಒಂದು ಕಾಣದೇ ಇರೋ ಶಕ್ತಿ ಇದೆ ಅಂತ ಅಂದಾಗ ಮಂತ್ರಗಳ ಬಗ್ಗೆ, ವೈಬ್ರೇಷನ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಮಂತ್ರಗಳ ವೈಬ್ರೇಷನ್ಸ್ ಬಗ್ಗೆ ತಿಳ್ಕೊಂಡು ಮಂತ್ರ ದೀಕ್ಷೆನ ತಗೊಳಕ್ಕೆ ಶುರು ಮಾಡಿದೆ. ಅದನ್ನು ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ, ಅದ್ರಲ್ಲಿ ಸಂಕಲ್ಪ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಮುಂದೆ ಹೋಗ್ತಾ ಭಕ್ತಿ ಮಾರ್ಗನ ತಿಳ್ಕೊಬೇಕನ್ನಿಸ್ತಿದೆ, ಜ್ಞಾನ ಮಾರ್ಗ ಇದೆ ಬಟ್ ಭಕ್ತಿ ಮಾರ್ಗದ ಅವಶ್ಯಕತೆ ಇದೆ ಅಂತ ಭಕ್ತಿ ಮಾರ್ಗನ ತಿಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಹೀಗೆ ಹಂತ ಹಂತವಾಗಿ ನನ್ನ ಒಳಗಡೆ ಇದ್ದಂಥ ಪ್ಯಾಷನ್ಗೆ ನಾನು ರೂಪ ಕೊಡ್ತಾ ಬಂದೆ. ಓಕೆ, ಆದರೆ ಅದ್ರ ಪಕ್ಕದಲ್ಲಿ ನನ್ನ ಬಿಸ್ನೆಸ್ ರನ್ ಮಾಡ್ತಾನೆ ಇದ್ದೆ. Because ಯಾವುದೇ ಕಾರಣಕ್ಕೂ ನನಗೆ ಹೊರೆ ಆಗಬಾರ್ದು, ನಾನು ಕಲಿಬೇಕು. ಈಗ ಕಲಿಬೇಕು ಅಂದರೆ ನನಗೆ ದುಡ್ಡು ಬೇಕು, ದುಡ್ಡು ಬೇಕು ಅಂದರೆ ನಾನು ಎಲ್ಲರನ್ನೂ ಪದೇ ಪದೇ ಕೇಳೋಕ್ಕೂ ಆಗೋದಿಲ್ಲ. ಸೊ ನಾನು ದುಡ್ಕೊಂಡು ಅದರಿಂದ ಹೇಗೆ ನಾನು ಕೊಡಬಹುದು ಅನ್ನೋದನ್ನು ಯೋಚನೆ ಮಾಡ್ತಾ ಇದ್ದೆ. ಅಥವಾ ನಾನು ನನ್ನ ಬೇರೆಯವ್ರ ಹತ್ರ ತೊಗೊಂಡ್ರು ಕೂಡ ಓಕೆ, ಅದನ್ನು ತೀರ್ಸಕ್ಕೆ ನಾನು ಮತ್ತೇನಾದರೂ ಮಾಡಿಕೊಡ್ಲೇಬೇಕು ಅಂತ ನಾನು ಸೈಡಲ್ಲಿ ಬಿಸ್ನೆಸ್ಸು ಮಾಡ್ತಾ ಇದ್ದೆ. ನನ್ನ ಒಂದು ಬೇಕು ಬೇಡಗಳಿಗೆ ನಾನು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅಂತ. ಈವನ್ ನನ್ನ ಹಸ್ಬೆಂಡ್ ಮೇಲೆ ಕೂಡ ನಾನು ಡಿಪೆಂಡ್ ಆಗಲ್ಲ, ಮುಂಚೆಯಿಂದನೂ ಅದು ನನ್ನ ತಲೆಯಲ್ಲಿ ಕೂತಿದೆ. ಹಾಗಂತ ಅವ್ರು ಕೊಡೋದನ್ನ ನಾನು ಹೇಟ್ ಮಾಡೋದಿಲ್ಲ, ಬೇಡ ಅಂತಲೂ ಹೇಳೋದಿಲ್ಲ, ನಾನು ಅದನ್ನು ಅಕ್ಸೆಪ್ಟ್ ಮಾಡ್ತೀನಿ. ಬಟ್ ಸ್ಟಿಲ್ ಒಂದು ನಾವೇ ಮಾಡಬೇಕು ಅನ್ನೋದು. ಸೊ ಇದು ಎಲ್ಲ ಹೆಣ್ಮಕ್ಳಲ್ಲೂ ಇರುತ್ತೆ. ಆದರೆ ನೀವು ನಿಮ್ಮ ಕುತೂಹಲ ಯಾವುದು ಅನ್ನೋದು ಒಂದು. ಈಗ ನನಗೆ ಆಧ್ಯಾತ್ಮಕ್ಕೆ ಹೋಗಬೇಕು ಅಂತ ಬಹಳ ವರ್ಷದಿಂದ ಇದ್ರೂ ಕೂಡ, ಇದೇ ಇದ್ರಲ್ಲಿ ಹೋಗ್ಬಿಡ್ಬೇಕು ಅಂತ ಅನ್ಕೊಂಡಿದ್ರು ಕೂಡ, ನಾನು ಯಾಕೆ ಟೈಮ್ ತಗೊಂಡೆ ಅಂದರೆ, ಸೊ ನನ್ನ ಕಲಿಕೆ ಇನ್ನೂ ಆಗಬೇಕು, ಇನ್ನೂ ಏನೋ ಮಾಡೋದಿದೆ ಅಂತ ಮಾಡ್ತಾ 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 ಇದು ಒಂದೇ ದಾರಿ ಅಂತ ಅನ್ಕೊಂಡಿದ್ದವಳಿಗೆ ಇನ್ನು ಕಲಿಯೋಕೆ ತುಂಬ ವಿಚಾರ ಇದೆ, ಇನ್ನೂ ವಿಭಿನ್ನವಾಗಿರೋದು ಪ್ರಪಂಚ ಇದೆ, ಪ್ರಪಂಚ ನಾನು ಅನ್ಕೊಂಡಿರೋ ನೇರವಾಗಿ ನೋಡ್ತಿದ್ದೀನಲ್ಲ ಅದಲ್ಲ, ಇನ್ನೂ ಎಲ್ಲ ದಿಕ್ಕಲ್ಲೂ ಪ್ರಪಂಚ ಕಾಣಿಸುತ್ತೆ ಅಂತ ಹೊರಗಡೆ ಬಂದ ಮೇಲೆ, ಅಂದರೆ ಪ್ರಪಂಚನ ನೋಡೋಕೆ ಶುರು ಆದಮೇಲೆ ನನಗೆ ಕಾಣಕ್ಕೆ ಸ್ಟಾರ್ಟ್ ಆಯಿತು. ಸೊ ನಮ್ಮ ಉತ್ಸಾಹ ಯಾವುದು, ಪ್ಯಾಷನ್, ಅದನ್ನು ಮಾಡಬೇಕು ಅಂದರೆ ಅದ್ರ ಜೊತೆಗೆ ಅದು ಒಂದೇ ಜೀವನ ಅಂತ ಅಂದ್ಕೊಳ್ದೆ ಎಲ್ಲವನ್ನೂ ನೋಡ್ತಾ ಎಲ್ಲವನ್ನೂ ನಿಭಾಯಿಸ್ತಾ ಬಂದಾಗ ನಿಮ್ಮ ಪ್ಯಾಷನ್ನು ಕೂಡ ನೀವು ಅಚೀವ್ ಮಾಡ್ಬೋದು ವಿತ್ ಹ್ಯಾಪಿನೆಸ್ಸಿಂದ, ಆ್ಯಂಡ್ ಬೇರೆಯವ್ರು ನಮ್ಮ ಬಗ್ಗೆ ಏನು ಹೇಳ್ತಾರೋ, ನನ್ನ ಬಗ್ಗೆ ಏನಾದ್ರು ಕಮೆಂಟ್ ಮಾಡ್ತಾರೋ, ಇವೆಲ್ಲ ತಲೆ ಕೆಡ್ಸ್ಕೊಳ್ದೆ ಎಲ್ರಿಗೂ ಅವ್ರದ್ದೇ ಅವ್ರದ್ದೇ ಆದಂಥ ವಿಭಿನ್ನವಾದ ದಾರಿ ಇದೆ. ಎಲ್ಲರೂ ಹುಟ್ಟಿರೋದು ಒಂದೇ ಕೆಲಸ ಮಾಡೋಕ್ಕಲ್ಲ, ಎಲ್ಲರೂ ಹುಟ್ಟಿರೋದು ಅವ್ರದ್ದು ಅವ್ರ ಕೆಲಸಗಳನ್ನ ಮಾಡೋಕೆ. ಆ ಕೆಲಸಗಳು ಯಾವುದು, ಯಾವುದ್ರಲ್ಲಿ ನನ್ನ ಉತ್ಸಾಹ ಇದೆ, ಅದರಲ್ಲಿ ನಾನು ಬೆಳೆಯೋಕೆ ಏನು ಮಾಡಬೇಕು, ಅದರಲ್ಲಿ ಬೆಳೆಯೋದ್ರ ಜೊತೆಗೆ ಬೇರೆ ಯಾವುದು ಕೂಡ ನನಗೆ ಬೇರೆ ಯಾವುದು ನಾನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಅನ್ನೋದ್ರ ಬದಲು ಎಲ್ಲ ವಿಚಾರಗಳನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾ ಅದನ್ನು ಕೂಡ ಕಲಿತಾ ಅದರಲ್ಲೂ ನಾನು ಬ್ಯಾಲೆನ್ಸ್ ಮಾಡ್ತಾ ನನ್ನ ಪ್ಯಾಷನ್ ಕಡೆ ಗಮನ ಕೊಡಬೇಕು. ಇದು ತುಂಬ ಇಂಪಾರ್ಟೆಂಟ್ ಆ್ಯಂಡ್ ತುಂಬ ಸೂಕ್ಷ್ಮ ವಿಚಾರ. ಹೇಗೆ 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 ಅರ್ಥ ಮಾಡ್ಕೊಳ್ತೀರಾ ನೋಡಿ, ಅರ್ಥ ಮಾಡ್ಕೊಳ್ಳಿ. Thank you.